Sir, ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಸರ್.
ಆ?
ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಯಾವುದು? ಅದಕ್ಕೂ ಇದಕ್ಕೂ ಏನು?
Sir, there was a huge ruckus inside the assembly.
ನಾನು ಮಾತಾಡ್ತೀನಿ ಬಿಡಪ್ಪ, ನೀವು ಎದುರುಗಡೆ ಮಾತಾಡಕ್ಕಂತ. ಬಿ ಆರ್ ಪಾಟೀಲ್ ಜೊತೆ ನಾನು ಸ್ನೇಹಿತರು, ಹಳೆಯ ಸ್ನೇಹಿತರು, ಮಾತಾಡ್ತೀನಿ ನಾನು ಮಾತಾಡ್ತೀನಿ.
Sir, sir, this is only one.
ಮಾತಾ ಮಾತಾಡ್ತೀನಿ ನಾನು ಅವನು.
ಇಲ್ಲ ಇಲ್ಲ
ಸರ್, ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಸರ್. ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಯಾವುದು? ಅದಕ್ಕೂ ಇದಕ್ಕೂ ಏನು?
Sir, there was a huge ruckus inside the assembly.
ನಾನು ಮಾತಾಡ್ತೀನಿ ಬಿಡಪ್ಪ, ನೀವು ಎದುರುಗಡೆ ಮಾತಾಡಕ್ಕಂತ. ಬಿ ಆರ್ ಪಾಟೀಲ್ ಜೊತೆ ನಾನು ಸ್ನೇಹಿತರು, ಹಳೆಯ ಸ್ನೇಹಿತರು, ಮಾತಾಡ್ತೀನಿ ನಾನು ಮಾತಾಡ್ತೀನಿ.
Sir, this is only one.
ಮಾತಾ ಮಾತಾಡ್ತೀನಿ ನಾನು ಅವನು.
ಇಲ್ಲ ಇಲ್ಲ
ಸರ್, ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಸರ್.
ಆ?
ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಯಾವುದು? ಅದಕ್ಕೂ ಇದಕ್ಕೂ ಏನು?
Sir, there was a huge ruckus inside the assembly.
ನಾನು ಮಾತಾಡ್ತೀನಿ ಬಿಡಪ್ಪ, ನೀವು ಎದುರುಗಡೆ ಮಾತಾಡಕ್ಕಂತ. ಬಿ ಆರ್ ಪಾಟೀಲ್ ಜೊತೆ ನಾನು ಸ್ನೇಹಿತರು, ಹಳೆಯ ಸ್ನೇಹಿತರು, ಮಾತಾಡ್ತೀನಿ ನಾನು ಮಾತಾಡ್ತೀನಿ.
Sir, this is only one.
ಮಾತಾ ಮಾತಾಡ್ತೀನಿ ನಾನು ಅವನು.
ಇಲ್ಲ ಇಲ್ಲ
ಸರ್, ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಸರ್.
ಆ?
ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಯಾವುದು? ಅದಕ್ಕೂ ಇದಕ್ಕೂ ಏನು?
Sir, there was a huge ruckus inside the assembly.
ನಾನು ಮಾತಾಡ್ತೀನಿ ಬಿಡಪ್ಪ, ನೀವು ಎದುರುಗಡೆ ಮಾತಾಡಕ್ಕಂತ. ಬಿ ಆರ್ ಪಾಟೀಲ್ ಜೊತೆ ನಾನು ಸ್ನೇಹಿತರು, ಹಳೆಯ ಸ್ನೇಹಿತರು, ಮಾತಾಡ್ತೀನಿ ನಾನು ಮಾತಾಡ್ತೀನಿ.
Sir, this is only one.
ಮಾತಾ ಮಾತಾಡ್ತೀನಿ ನಾನು ಅವನು.
ಇಲ್ಲ ಇಲ್ಲ
ಸರ್, ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಸರ್.
ಆ?
ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಯಾವುದು? ಅದಕ್ಕೂ ಇದಕ್ಕೂ ಏನು?
Sir, there was a huge ruckus inside the assembly.
ನಾನು ಮಾತಾಡ್ತೀನಿ ಬಿಡಪ್ಪ, ನೀವು ಎದುರುಗಡೆ ಮಾತಾಡಕ್ಕಂತ. ಬಿ ಆರ್ ಪಾಟೀಲ್ ಜೊತೆ ನಾನು ಸ್ನೇಹಿತರು, ಹಳೆಯ ಸ್ನೇಹಿತರು, ಮಾತಾಡ್ತೀನಿ ನಾನು ಮಾತಾಡ್ತೀನಿ.
Sir, this is only one.
ಮಾತಾ ಮಾತಾಡ್ತೀನಿ ನಾನು ಅವನು.
ಇಲ್ಲ ಇಲ್ಲ
ಸರ್, ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಸರ್.
ಆ?
ರಾಜೀನಾಮೆ ಕೊಡ್ತೀನಿ ಅಂತ
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.